ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಸನಾತನ ಧರ್ಮದಲ್ಲಿ ಪುನರ್ಜನ್ಮದ ಕಲ್ಪನೆಯು ತುಂಬ ರಹಸ್ಯಮಯ ಮತ್ತು ತಿಳಿಯಲು ಕಷ್ಟಕರವಾದ ವಿಷಯವಾಗಿದೆ. ಭಗವದ್ಗೀತೆಯಲ್ಲಿ Srikrishna ನು ಅರ್ಜುನನಿಗೆ ಹೇಳುತ್ತಾರೆ, ಈ ಜಗತ್ತಿನಲ್ಲಿ ಹುಟ್ಟಿದ ಪ್ರತಿ ಜೀವಿಗೂ ಮರಣ ಖಂಡಿತ, ಹಾಗೆಯೇ ಮರಣ ಹೊಂದಿದ ಪ್ರತಿ ಜೀವಿಗೂ ಪುನರ್ಜನ್ಮ ಖಂಡಿತ ಎಂದು Srikrishna ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ಆದರೆ ನಮ್ಮ ಮನಸ್ಸಿನಲ್ಲಿ ಬರುವ ಒಂದು ಪ್ರಶ್ನೆ ಏನೆಂದರೆ, ಒಂದೇ ಮನೆಯಲ್ಲಿ ಆತ್ಮ ಮತ್ತೆ ಹುಟ್ಟಲು ಸಾಧ್ಯವೇ? ಆತ್ಮ ತನ್ನ ವಂಶದಲ್ಲೇ ಪದೇ ಪದೇ ಹುಟ್ಟಿ ತಾನು ಮಾಡಬೇಕಿದ್ದ ಕೆಲಸಗಳನ್ನು ಪೂರ್ತಿ ಮಾಡುತ್ತದೆಯೇ? ಯಾರಾದರೂ ಮಾಡಿದ ಪಾಪ ಅಥವಾ ಪುಣ್ಯದ ಫಲವಾಗಿ ಅವರ ವಂಶಕ್ಕೆ ಮತ್ತೆ ಬರಬಹುದೇ? ಈ ವಿಡಿಯೋದ ಮೂಲಕ ಈ ರಹಸ್ಯವನ್ನು ತಿಳಿಸುತ್ತೇವೆ. ವಿಡಿಯೋನ ಕೊನೆವರೆಗೂ ನೋಡಿ. ಇದರೊಂದಿಗೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀ ಮಹಾವಿಷ್ಣು ಮತ್ತು ಜೈ Srikrishna ಎಂದು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ವ್ಯಕ್ತಪಡಿಸಿ. ಹಾಗಾದರೆ ಈಗ ಕಥೆಯನ್ನು ಪ್ರಾರಂಭಿಸೋಣ. ವೀಕ್ಷಕರೇ, ಈ ಕತೆ ಮಹಾಭಾರತ ಕಾಲಕ್ಕೆ ಸಂಬಂಧಿಸಿದೆ. ಮಹಾಭಾರತ ಯುದ್ಧವು ಮುಕ್ತಾಯವಾಗಿತ್ತು. ಧರ್ಮರಾಜನು ಹಸ್ತಿನಾಪುರದ ರಾಜನಾದನು. ಪಾಂಡವರು ತಮ್ಮ ಸಂಪೂರ್ಣ ಶಕ್ತಿಯಿಂದ ರಾಜ್ಯವನ್ನು ಧರ್ಮದ ಮಾರ್ಗದಲ್ಲಿ ನಡೆಸಲು ಪ್ರಯತ್ನಿಸಿದರು. ಆದರೆ ಅವರ ಮನಸ್ಸಿನಲ್ಲಿ ಇನ್ನೂ ಅನೇಕ ಆಧ್ಯಾತ್ಮಿಕ ಪ್ರಶ್ನೆಗಳಿದ್ದವು. ಮಹಾಭಾರತ ಯುದ್ಧದ ಸಮಯದಲ್ಲಿ ಅವರು ತಮ್ಮ ಕುಟುಂಬದ ಅನೇಕ ಸದಸ್ಯರನ್ನು ಕಳೆದುಕೊಂಡಿದ್ದರು. ಭೀಷ್ಮ ಪಿತಾಮಹ, ಅಭಿಮನ್ಯು, ದ್ರೋಣಾಚಾರ್ಯ, ಕರ್ಣ ಮತ್ತು ಕೌರವ ವಂಶವು ನಾಶವಾಯಿತು. ಇದೆಲ್ಲವನ್ನೂ ನೋಡಿದ Yudhishthira ನ ಮನಸ್ಸಿನಲ್ಲಿ ಒಂದು ಆಳವಾದ ಕುತೂಹಲ ಉಂಟಾಯಿತು. ಒಂದು ದಿನ ಧರ್ಮರಾಜನು ತಮ್ಮ ಸಹೋದರರಾದ ಭೀಮ, ನಕುಲ ಮತ್ತು ಸಹದೇವರೊಂದಿಗೆ ಮಹರ್ಷಿ ವೇದವ್ಯಾಸರ ಆಶ್ರಮಕ್ಕೆ ಹೋಗುತ್ತಾರೆ. ವೇದವ್ಯಾಸರಿಗೆ ನಮಸ್ಕರಿಸಿ ತಮ್ಮ ಸಂದೇಹವನ್ನು ವ್ಯಕ್ತಪಡಿಸಿದರು. ಆಗ Yudhishthira ನು ಹೇಳುತ್ತಾನೆ, ಗುರುದೇವ, ನೀವು ನಮಗೆ ಧರ್ಮ, ಕರ್ಮ ಮತ್ತು ಪುನರ್ಜನ್ಮದ ರಹಸ್ಯಗಳ ಬಗ್ಗೆ ಕಲಿಸಿದ್ದೀರಿ. ಆದರೆ ಒಂದು ವಿಷಯ ನನ್ನನ್ನು ಯೋಚಿಸುವಂತೆ ಮಾಡುತ್ತಿದೆ. ಅದೇನೆಂದರೆ, ಒಂದೇ ಕುಟುಂಬದಲ್ಲಿ ಪುನರ್ಜನ್ಮ ಸಾಧ್ಯವೇ? ಯಾವುದೇ ಆತ್ಮ ತನ್ನ ವಂಶದಲ್ಲಿಯೇ ಪದೇ ಪದೇ ಹುಟ್ಟಬಹುದೇ ಎಂದು ಕೇಳುತ್ತಾನೆ. ಅದಕ್ಕೆ ಮಹರ್ಷಿ ವೇದವ್ಯಾಸರು ಹೇಳುತ್ತಾರೆ, ಧರ್ಮರಾಜ, ಈ ಪ್ರಶ್ನೆ ಎಷ್ಟು ಸರಳವಾಗಿ ಕಾಣುತ್ತಿದೆಯೋ ಅಷ್ಟೇ ರಹಸ್ಯಮಯವಾಗಿದೆ.
ಪುನರ್ಜನ್ಮದ ನಿಯಮಗಳು ಬದಲಾಗುವುದಿಲ್ಲ. ಆದರೆ ಕೆಲವು ಸಲ ವಿಶೇಷ ಕಾರಣಗಳಿಂದ ಆತ್ಮಗಳು ತಮ್ಮದೇ ಕುಟುಂಬದಲ್ಲಿ ಮತ್ತೆ ಮತ್ತೆ ಹುಟ್ಟುತ್ತವೆ. ಆತ್ಮದ ಹಿಂದಿನ ಜನ್ಮದ ಕೆಲಸಗಳು ಆ ಕುಟುಂಬಕ್ಕೆ ಸಂಬಂಧಿಸಿರುತ್ತೆಯೋ ಅಥವಾ ಹಿಂದಿನ ಜನ್ಮದಲ್ಲಿ ಅವನು ಏನಾದರೂ ವಿಶೇಷವಾದ ಆಸೆ ಅಥವಾ ಶಾಪವನ್ನು ಪಡೆದಿರುತ್ತಾನೋ ಆಗ ಅದು ಸಾಧ್ಯವಾಗುತ್ತದೆ. ಧರ್ಮರಾಜ, ಪುನರ್ಜನ್ಮಕ್ಕೆ ಮುಖ್ಯವಾಗಿ ಮೂರು ಕಾರಣಗಳಿವೆ. ಮೊದಲನೆಯದು ಹಿಂದಿನ ಕರ್ಮ, ಅಂದರೆ ನಾವು ಹಿಂದೆ ಮಾಡಿದ ಒಳ್ಳೆಯ ಅಥವಾ ಕೆಟ್ಟ ಕೆಲಸಗಳನ್ನು ಮುಂದಿನ ಜನ್ಮದಲ್ಲಿ ಫಲ ಕೊಡಲು ಕಾಯುತ್ತಿರುತ್ತದೆ. ಎರಡನೆಯದು ಸಂಸ್ಕಾರಗಳ ಪ್ರಭಾವ, ಅಂದರೆ ಒಬ್ಬ ಆತ್ಮನ ಮನಸ್ಸಿನಲ್ಲಿ ಉಳಿದುಕೊಂಡಿರುವ ಆಳವಾದ ನೆನಪುಗಳು ಅಥವಾ ಇಷ್ಟಗಳು ಪೂರ್ತಿಯಾಗದೇ ಇದ್ದರೆ ಅದು ಮತ್ತೆ ಅದೇ ಜಾಗದಲ್ಲಿ ಹುಟ್ಟಲು ಬಯಸುತ್ತದೆ. ಮೂರನೆಯದು ಋಣಾನುಬಂಧ, ಅಂದರೆ ಒಬ್ಬ ಆತ್ಮನಿಗೆ ಒಂದು ನಿರ್ದಿಷ್ಟ ಕುಟುಂಬದ ಜೊತೆಗೆ ಬಲವಾದ ಸಂಬಂಧ ಇದ್ದರೆ ಅದು ಅಲ್ಲಿಯೇ ಮತ್ತೆ ಹುಟ್ಟಬಹುದು. ಈ ಸಂಬಂಧ ಪ್ರೀತಿಯಿಂದ ಇರಬಹುದು, ದ್ವೇಷದಿಂದ ಇರಬಹುದು, ಅಥವಾ ಮಾಡಿದ ಪಾಪ ಪುಣ್ಯಗಳ ಕಾರಣಗಳಿಂದಲೂ ಇರಬಹುದು ಎಂದು ಹೇಳುತ್ತಾರೆ. ಆಗ Yudhishthira ನು ಹೇಳುತ್ತಾನೆ, ಗುರುದೇವ, ಇದಕ್ಕೆ ಯಾವುದೇ ಉದಾಹರಣೆ ಇದೆಯೇ? ಇದರಿಂದ ಯಾವುದೇ ಆತ್ಮ ತನ್ನ ಕುಲದಲ್ಲಿಯೇ ಹುಟ್ಟುತ್ತದೆ ಎಂದು ತಿಳಿದುಕೊಳ್ಳಬಹುದಾ ಎಂದು ಕೇಳುತ್ತಾನೆ. ಅದಕ್ಕೆ ಮಹರ್ಷಿ ವೇದವ್ಯಾಸರು ಹೇಳುತ್ತಾರೆ, ಹೌದು, ನಾನು ನಿನಗೆ ಒಂದು ಘಟನೆಯನ್ನು ಹೇಳಲಿದ್ದೇನೆ. ಅದು ಸ್ವತಃ ಭಗವಾನ್ Srikrishna ನ ಕಾಲದಲ್ಲಿ ಸಂಭವಿಸಿತು. ಈ ಕತೆ ದ್ವಾರಕೆಯ ಒಬ್ಬ ಬ್ರಾಹ್ಮಣ ಮತ್ತು ಅರ್ಜುನನ ಪ್ರತಿಜ್ಞೆಗೆ ಸಂಬಂಧಿಸಿದೆ. ಈ ಕಥೆಯಲ್ಲಿ ಪುನರ್ಜನ್ಮದ ಒಂದು ರಹಸ್ಯಮಯ ಉದಾಹರಣೆ ಸಿಗುತ್ತದೆ ಎಂದು ವೇದವ್ಯಾಸರು ಹೇಳಿ ಕಥೆಯನ್ನು ಹೇಳಲು ಪ್ರಾರಂಭಿಸಿದರು. ಧರ್ಮರಾಜ, ಮಹಾಭಾರತ ಯುದ್ಧ ಮುಗಿದ ಸ್ವಲ್ಪ ದಿನಗಳ ನಂತರ Srikrishna ನು ದ್ವಾರಕೆಯನ್ನು ಆಳುತ್ತಿದ್ದಾಗ ಒಂದು ದಿನ ಒಬ್ಬ ಬ್ರಾಹ್ಮಣ ಅವರ ಆಸ್ಥಾನಕ್ಕೆ ಬರುತ್ತಾನೆ. ಅವನು ಅತ್ಯಂತ ದುಃಖಿತನಾಗಿದ್ದನು. ಆ ಬ್ರಾಹ್ಮಣನು Srikrishna ನ ಪಾದಗಳನ್ನು ಹಿಡಿದು ಅಳುತ್ತಿದ್ದನು. ಧರ್ಮರಾಜ, ಬ್ರಾಹ್ಮಣನ ಸಮಸ್ಯೆ ವಿಚಿತ್ರವಾಗಿತ್ತು. ಆ ಬ್ರಾಹ್ಮಣನು Srikrishna ನಿಗೆ ಹೇಳುತ್ತಾನೆ, ಸ್ವಾಮಿ, ನನಗೆ ಹುಟ್ಟಿದ ಎಲ್ಲ ಮಕ್ಕಳು ಹುಟ್ಟಿದ ತಕ್ಷಣ ಸತ್ತು ಹೋಗುತ್ತಾರೆ. ಹೀಗೆ ಪದೇ ಪದೇ ಆಗ್ತಿದೆ.
ಇದು ನನ್ನ ಯಾವುದೋ ಕೆಟ್ಟ ಕರ್ಮದ ಕಾರಣ ಇರಬಹುದು. ಆದರೆ ನಾನು ಎಷ್ಟೇ ಪೂಜೆ ಮಾಡಿದರೂ ಇದು ತಪ್ಪುತ್ತಿಲ್ಲ. ಅದಕ್ಕೆ ನಾನು ನಿಮ್ಮ ಸಹಾಯ ಕೇಳಲು ಬಂದಿದ್ದೇನೆ ಎಂದು ಹೇಳುತ್ತಾನೆ. ಇದನ್ನು ಕೇಳಿದ Yudhishthira ನ ಮನಸ್ಸಿನಲ್ಲಿ ಕುತೂಹಲ ಉಂಟಾಯಿತು. ಗುರುದೇವ, Srikrishna ನು ಬ್ರಾಹ್ಮಣನ ಸಮಸ್ಯೆಯನ್ನು ಪರಿಹರಿಸಿದನೇ ಎಂದು ಕೇಳುತ್ತಾನೆ. ಆಗ ವೇದವ್ಯಾಸರು ಹೇಳುತ್ತಾರೆ, ಹೌದು. ಆದರೆ ಈ ಘಟನೆಯಲ್ಲಿ ಒಂದು ರಹಸ್ಯವಿತ್ತು. ಬ್ರಾಹ್ಮಣನ ಈ ದುಃಖ ಕೇವಲ ಒಂದು ಸಾಮಾನ್ಯ ಘಟನೆಯಲ್ಲ, ಬದಲಿಗೆ ಇದು ಪುನರ್ಜನ್ಮ ಮತ್ತು ಕರ್ಮದ ಬಂಧನಕ್ಕೆ ಸಂಬಂಧಿಸಿತ್ತು. Srikrishna ನ ಆಸ್ಥಾನದಲ್ಲಿ ಕುಳಿತಿದ್ದ ಅರ್ಜುನನಿಗೆ ಈ ವಿಷಯವನ್ನು ಕೇಳಿಸಿಕೊಂಡಾಗ ಅವನು ಬ್ರಾಹ್ಮಣನಿಗೆ ಮಾತು ಕೊಟ್ಟ. ಅವನ ಮುಂದಿನ ಮಗುವನ್ನು ತಾನೇ ಕಾಪಾಡುತ್ತೇನೆ ಎಂದು ಆ ಬ್ರಾಹ್ಮಣನಿಗೆ ಮಾತು ಕೊಡುತ್ತಾನೆ. ಆದರೆ ಬ್ರಾಹ್ಮಣನ ಮಗ ಮತ್ತೆ ಸಾವನ್ನಪ್ಪುತ್ತಾನೆ. ಆಗ ಅರ್ಜುನನು ತಾನೇ ಯಮಲೋಕಕ್ಕೆ ಹೋಗುತ್ತಾನೆ. ಅರ್ಜುನನು ತನ್ನ ದಿವ್ಯ ರಥದಿಂದ ಯಮಲೋಕದ ಬಾಗಿಲು ದಾಟಿದನು. ಅಲ್ಲಿ ಅವನು ಧರ್ಮ ಮತ್ತು ಕರ್ಮದ ರಕ್ಷಕನಾದ ಯಮಧರ್ಮರಾಜನನ್ನು ನೋಡುತ್ತಾನೆ. ಆಗ ಯಮಧರ್ಮರಾಜನು ಅರ್ಜುನನನ್ನು ನೋಡಿ ಹೇಳುತ್ತಾನೆ, ಅರ್ಜುನ, ನೀನು ಇಲ್ಲಿಗೆ ಬರಲು ಕಾರಣವೇನು ಎಂದು ಕೇಳುತ್ತಾನೆ. ಆಗ ಅರ್ಜುನನು ಹೇಳುತ್ತಾನೆ, ಯಮಧರ್ಮರಾಜ, ನಾನು ದ್ವಾರಕೆಯ ಒಬ್ಬ ಬ್ರಾಹ್ಮಣನ ಮಗನನ್ನು ಹುಡುಕಿಕೊಂಡು ಬಂದಿದ್ದೇನೆ. ಅವನನ್ನು ರಕ್ಷಿಸುತ್ತೇನೆ ಅಂತ ನಾನು ಮಾತು ಕೊಟ್ಟಿದ್ದೆ. ಆದರೆ ಅವನು ಹುಟ್ಟಿದ ತಕ್ಷಣ ಸಾವನ್ನಪ್ಪಿದನು. ಅವನಿಗೆ ಏನಾಯಿತು ಎಂದು ತಿಳಿದುಕೊಳ್ಳಲು ಬಂದಿದ್ದೇನೆ ಎಂದು ಹೇಳುತ್ತಾನೆ. ಅದಕ್ಕೆ ಯಮಧರ್ಮರಾಜನು ಸ್ವಲ್ಪ ಹೊತ್ತು ಸುಮ್ಮನಿದ್ದು ನಂತರ ಹೇಳುತ್ತಾರೆ, ಪಾರ್ಥ, ಇದು ಸಾಮಾನ್ಯ ಮಗುವಲ್ಲ. ಇದರ ರಹಸ್ಯ ನಿನ್ನ ಮತ್ತು Srikrishna ನ ಕಾಲಕ್ಕಿಂತಲೂ ತುಂಬ ಹಳೆಯದು. ಈ ಆತ್ಮ ಒಂದು ಶಾಪದ ಕಾರಣದಿಂದ ತನ್ನ ಕುಟುಂಬದಲ್ಲಿಯೇ ಪದೇ ಪದೇ ಹುಟ್ಟುತ್ತಿದೆ ಎಂದು ಯಮಧರ್ಮರಾಜನು ಹೇಳುತ್ತಾನೆ. ಇದನ್ನು ಕೇಳಿದ ಅರ್ಜುನನಿಗೆ ಆಶ್ಚರ್ಯವಾಯಿತು. ಅರ್ಜುನನು ಕೇಳುತ್ತಾನೆ, ಧರ್ಮರಾಜ, ದಯವಿಟ್ಟು ಈ ಆತ್ಮ ಯಾರು ಮತ್ತು ಇದಕ್ಕೆ ಯಾವ ಶಾಪ ಸಿಕ್ಕಿತು ಎಂದು ಕೇಳುತ್ತಾನೆ. ಅದಕ್ಕೆ ಯಮಧರ್ಮರಾಜನು ತನ್ನ ದಿವ್ಯ ದೃಷ್ಟಿಯಿಂದ ಆ ಆತ್ಮದ ಹಿಂದಿನ ಜನ್ಮಗಳನ್ನು ನೋಡಿದನು. ಆಗ ಅರ್ಜುನನಿಗೆ ಹೇಳುತ್ತಾನೆ, ಅರ್ಜುನ, ಈ ಆತ್ಮ ಮೊದಲು ಒಬ್ಬ ಮಹಾನ್ ಯೋಧನಾಗಿದ್ದನು. ಅವನು ದ್ವಾಪರ ಯುಗಕ್ಕಿಂತಲೂ ಮೊದಲು ತ್ರೇತಾಯುಗದಲ್ಲಿಯೂ ಜನಿಸಿದ್ದನು.
ಅವನು ಒಬ್ಬ ರಾಜನ ಮಗನಾಗಿ ಜನಿಸಿದನು. ಆದರೆ ತನ್ನ ಅಹಂಕಾರ ಮತ್ತು ಅನ್ಯಾಯದ ಕಾರಣದಿಂದ ಅವನಿಗೆ ಒಬ್ಬ ಬ್ರಾಹ್ಮಣನ ಶಾಪದಿಂದ ಅವನಿಗೆ ಪದೇ ಪದೇ ಸಾವಿನ ಶಿಕ್ಷೆ ಸಿಗುತ್ತಿದೆ ಎಂದು ಹೇಳುತ್ತಾನೆ. ಆಗ ಅರ್ಜುನನು ಹೇಳುತ್ತಾನೆ, ಹಾಗಾದರೆ ಈ ಆತ್ಮ ತನ್ನ ಕರ್ಮಗಳ ಕಾರಣದಿಂದ ಪ್ರತಿ ಜನ್ಮದಲ್ಲಿಯೂ ಇದೇ ಕುಟುಂಬದಲ್ಲಿ ಹುಟ್ಟುತ್ತಿದೆಯೇ ಎಂದು ಕೇಳುತ್ತಾನೆ. ಆಗ ಯಮಧರ್ಮರಾಜನು ಹೇಳುತ್ತಾನೆ, ಹೌದು, ಏಕೆಂದರೆ ಈ ಆತ್ಮ ಒಂದು ಸಮಯದಲ್ಲಿ ಒಬ್ಬ ನಿರ್ದೋಷಿ ಬ್ರಾಹ್ಮಣನ ಮಗನನ್ನು ಕೊಂದಿದ್ದನು. ಅದೇ ಬ್ರಾಹ್ಮಣನು ಅವನಿಗೆ ಶಾಪ ನೀಡಿದ್ದನು. ಅವನು ಪ್ರತಿ ಜನ್ಮದಲ್ಲಿಯೂ ತನ್ನ ಕುಲದಲ್ಲಿಯೇ ಹುಟ್ಟುತ್ತಾನೆ ಮತ್ತು ಹುಟ್ಟಿದ ತಕ್ಷಣವೇ ಸಾವನ್ನಪ್ಪುತ್ತಾನೆ. ಯಾವುದೇ ಮಹಾನ್ ಯೋಧ ಮತ್ತು ದಿವ್ಯ ಪುರುಷನು ಇದನ್ನು ಈ ಚಕ್ರದಿಂದ ಮುಕ್ತಗೊಳಿಸುವವರೆಗೂ ಇದರ ಈ ಚಕ್ರವು ನಡೆಯುತ್ತಿರುತ್ತದೆ ಎಂದು ಹೇಳುತ್ತಾನೆ. ಅರ್ಜುನನಿಗೆ ಈಗ ಈ ರಹಸ್ಯದ ಅರಿವಾಯಿತು. ಅರ್ಜುನನು ಹೇಳುತ್ತಾನೆ, ಈ ಆತ್ಮ ಒಂದು ಶಾಪದ ಕಾರಣದಿಂದ ಈ ಚಕ್ರದಲ್ಲಿ ಸಿಲುಕಿಕೊಂಡಿದ್ದರೆ ಇದಕ್ಕೆ ಮುಕ್ತಿ ಹೇಗೆ ಸಿಗುತ್ತದೆ ಎಂದು ಕೇಳುತ್ತಾನೆ. ಅದಕ್ಕೆ ಯಮಧರ್ಮರಾಜನು ಹೇಳುತ್ತಾನೆ, ಅರ್ಜುನ, ಕೇವಲ ಭಗವಾನ್ ಶ್ರೀಕೃಷ್ಣನು ಇದನ್ನು ಈ ಚಕ್ರದಿಂದ ಮುಕ್ತಗೊಳಿಸಬಹುದು. ಶ್ರೀಕೃಷ್ಣನು ಬಯಸಿದರೆ ಇದಕ್ಕೆ Moksha ಸಿಗಬಹುದು ಎಂದು ಹೇಳುತ್ತಾನೆ. ಆಗ ಅರ್ಜುನನು ತಕ್ಷಣ ಶ್ರೀಕೃಷ್ಣನನ್ನು ಧ್ಯಾನಿಸಿದನು ಮತ್ತು ಅವರನ್ನು ಯಮಲೋಕಕ್ಕೆ ಕರೆದನು. ಶ್ರೀಕೃಷ್ಣನು ದಿವ್ಯ ರೂಪದಲ್ಲಿ ಪ್ರತ್ಯಕ್ಷನಾದನು. ಆಗ ಶ್ರೀಕೃಷ್ಣನು ನಗುತ್ತಾ ಹೇಳುತ್ತಾರೆ, ಅರ್ಜುನ, ಈ ಆತ್ಮ ತನ್ನ ಕರ್ಮಗಳಲ್ಲಿ ಸಿಲುಕಿಕೊಂಡಿತ್ತು. ಆದರೆ ಈಗ ಇದಕ್ಕೆ Moksha ಪಡೆಯುವ ಸಮಯ ಬಂದಿದೆ ಎಂದು ಹೇಳಿ ನಂತರ ಶ್ರೀಕೃಷ್ಣನು ತನ್ನ ದಿವ್ಯ Sudarshan Chakra ದಿಂದ ಆ ಆತ್ಮದ ಬಂಧನಗಳನ್ನು ಕತ್ತರಿಸಿದನು. ಅರ್ಜುನ ಮತ್ತು ಶ್ರೀಕೃಷ್ಣನು ಬ್ರಾಹ್ಮಣನ ಮಗನನ್ನು ಮತ್ತೆ ಜೀವಂತಗೊಳಿಸಿ ಅವನನ್ನು ದ್ವಾರಕೆಯಲ್ಲಿ ಅವನ ತಂದೆ ತಾಯಿಗೆ ಒಪ್ಪಿಸಿದರು. ಬ್ರಾಹ್ಮಣನು ತನ್ನ ಮಗನನ್ನು ಜೀವಂತವಾಗಿ ನೋಡಿದಾಗ ಅವನು ಆಶ್ಚರ್ಯಪಟ್ಟನು ಮತ್ತು ತುಂಬ ಸಂತೋಷಗೊಂಡನು. ಅವನು Srikrishna ಮತ್ತು ಅರ್ಜುನನಿಗೆ ಧನ್ಯವಾದಗಳನ್ನು ಹೇಳಿದನು. ಈ ಕತೆ ಮುಗಿದ ನಂತರ ವೇದವ್ಯಾಸರು ಧರ್ಮರಾಜನಿಗೆ ಹೇಳುತ್ತಾರೆ, ಈ ಘಟನೆ ಪುನರ್ಜನ್ಮ ಸತ್ಯವೆಂದು ಸಿದ್ಧಪಡಿಸುತ್ತದೆ. ಯಾರ ಕರ್ಮಗಳು ಅವರ ಕುಟುಂಬ ಅಥವಾ ಕುಲಕ್ಕೆ ಸಂಬಂಧಿಸಿರುತ್ತವೋ ಆತ್ಮ ಪದೇ ಪದೇ ಅಲ್ಲೇ ಜನಿಸಬಹುದು. ಇದೇ ಕಾರಣಕ್ಕೆ ಕೆಲವರು ತಮ್ಮ ಹಿಂದಿನ ಜನ್ಮದ ನೆನಪುಗಳನ್ನು ಇಟ್ಟುಕೊಳ್ಳುತ್ತಾರೆ ಎಂದು ಹೇಳುತ್ತಾರೆ. ಆಗ Yudhishthira ನು ಹೇಳುತ್ತಾನೆ, ಗುರುದೇವ, ಈಗ ನನ್ನ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಎಂದು ಧರ್ಮರಾಜನು ವೇದವ್ಯಾಸರಿಗೆ ಧನ್ಯವಾದಗಳು ಹೇಳುತ್ತಾ ಅಲ್ಲಿಂದ ಹೊರಡುತ್ತಾನೆ. ವೀಕ್ಷಕರೇ, ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಂದಿನ ಪೌರಾಣಿಕ ಕಥೆಗಳಿಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.